ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕಾಂಗ್ರೆಸ್ನ ಬಿಗ್ ಲೀಡರ್ ಒಬ್ಬರು, ಸೀನಿಯರ್ ಮುತ್ಸದ್ದಿ ನಾಯಕ ಒಬ್ಬರು ಬಿಜೆಪಿ ಸೇರೋದು ಖಚಿತವಾಗಿಯೇ ಬಿಡ್ತಾ. ಬಿಜೆಪಿ ನಾಯಕನ ಜೊತೆಗೆ ಕಾಣಿಸಿಕೊಂಡಿರುವಂಥ ಈ ಲೀಡರ್, ಅದು ಕೂಡ ಬಿಜೆಪಿಯ ರಾಷ್ಟ್ರೀಯ ಉಪಾಧ್ಯಕ್ಷನ ಜೊತೆಗೆ ಪ್ರಯಾಣ, ಇದೆಲ್ಲವೂ ಈಗ ಸಂಚಲನ ಸೃಷ್ಟಿ ಮಾಡಿದೆ. ಬಿಜೆಪಿ ನಾಯಕನೇ ಓಪನ್ ಆಗಿ ಕೊಡ್ತಿರುವಂಥ ಹಿಂಟ್ ಬೇರೆ ಈಗ ಕುತೂಹಲ ಕೆರಳಿಸಿರೋದು. ಮಾಹಿತಿನ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸುಮಾರು ದಿನಗಳಿಂದ ಇಂಥದ್ದೊಂದು ಸುದ್ದಿ ಓಡಾಡ್ತಾ ಇದೆ. ಗಾಳಿ ಸುದ್ದಿಯಾಗಲ್ಲ, ನೇರ ನೇರವಾಗಿಯೇ ಇದೇನಾಗ್ತಿದೆ, ಗಾಳಿ ದಿಕ್ಕು ಬದಲಾಗ್ತಿದೆಯಾ ಅನ್ನೋ ರೀತಿಯಲ್ಲಿ ಬೆಳವಣಿಗೆಗಳಾದವು. modi ಹೊಗಳುವ ಮೂಲಕ ಬಿಜೆಪಿಯ ಈ ಸೀನಿಯರ್ ಲೀಡರ್ ಕಾಂಗ್ರೆಸ್ಸಿಗರ ಕಣ್ಣು ಕೆಂಪು ಮಾಡಿದ್ರು. ಈ ಹಿಂದೆ ಕಳೆದ ಚುನಾವಣೆ ಹೊತ್ತಲ್ಲೆಲ್ಲ ಎಷ್ಟು ಜನ ಕಾಂಗ್ರೆಸ್ನ ಪ್ರಮುಖ ನಾಯಕರು ಕಮಲ ಹಿಡಿದಿದ್ದಾರೆ. ಮತ್ತೆ ಕೆಲ ವರ್ಷಗಳ ಹಿಂದೆಲ್ಲ ನೋಡಿದ್ರೆ ನಾವು ಎಷ್ಟು ಜನ ಕಾಂಗ್ರೆಸ್ನ ಪ್ರಮುಖ ನಾಯಕರು ಬಂದು ಬಿಜೆಪಿಯಲ್ಲಿ ದೊಡ್ಡ ಸ್ಥಾನಮಾನ, ಮುಖ್ಯಮಂತ್ರಿ ಕುರ್ಚಿಯನ್ನು ಅಲಂಕರಿಸಿರೋ ಇದ್ದಾರಲ್ವ. ಆ ಹಾದಿಯಲ್ಲಿ ಸಾಗ್ತಾರ ಕಾಂಗ್ರೆಸ್ನ ಈ ನಾಯಕ. ಕಾಂಗ್ರೆಸ್ನಲ್ಲಿ ತನ್ನ ಮಾತಿಗೆ ಸರಿಯಾಗಿ ಬೆಲೆ ಸಿಗ್ತಿಲ್ಲ, ತನ್ನ ಸಾಮರ್ಥ್ಯಕ್ಕೆ ಸರಿಯಾದಂಥ ಅವಕಾಶಗಳು ಸಿಗ್ತಿಲ್ಲ, Rahul Gandhi ಅವರು ತಮ್ಮನ್ನು ಕನ್ಸಿಡರೇ ಮಾಡ್ತಿಲ್ಲ ಅಂತ ಮುನಿಸಿಕೊಂಡಿರುವಂತಹ ನಾಯಕ ಈಗ ಬಿಜೆಪಿ ಹತ್ತಿರವಾಗೇ ಬಿಟ್ರ ಅನ್ನೋದು ವಿಷಯ. ಬೇರೆ ಯಾರು ಅಲ್ಲ, Shashi tharoor ಸುಮಾರು ದಿನಗಳಿಂದ ಸುದ್ದಿಯಲ್ಲಿದ್ದಾರೆ. ಪ್ರಧಾನಿಯವರನ್ನ ಎರಡೆರಡು ಬಾರಿ ರಾಜತಾಂತ್ರಿಕ ಮತ್ತು ವಿದೇಶಾಂಗ ನೀತಿಗೆ ಸಂಬಂಧಪಟ್ಟಂತೆ ಮುಕ್ತ ಕಂಠದಿಂದ ಶ್ಲಾಘಿಸಿರುವಂಥ ಬೆಳವಣಿಗೆ ಇತ್ತೀಚೆಗಷ್ಟೇ ಆಗಿದೆ. ಎರಡನೇ ಸಲ ಆಗಿ ಅದು ಸಿಕ್ಕಾಪಟ್ಟೆ ಸದ್ದು ಮಾಡ್ತು. ಇದೇ ಹೊತ್ತಲ್ಲಿ ಈಗ ಬಿಜೆಪಿಯ ನಾಯಕ ಮತ್ತು ವೈಸ್ ಪ್ರೆಸಿಡೆಂಟ್ ಅವರು, ರಾಷ್ಟ್ರೀಯ ಉಪಾಧ್ಯಕ್ಷರು ಆಗಿರುವಂತಹ ಜೈ ಪಾಂಡಾ ಜೊತೆಗೆ ಜೈ ಪಾಂಡಾ ಜೊತೆಗೆ ಕಾಣಿಸ್ಕೊಂಡಿರೋದು ಮಾತ್ರ ಈಗ ಕುತೂಹಲಕಾರಿ. ಅವರು ಒಂದೇ ಫ್ಲೈಟಲ್ಲಿ ಹೋಗ್ತಿರ್ತಾರೆ, ಭುವನೇಶ್ವರ್ಗೇನೋ ಹೋಗ್ತಿರ್ತಾರೆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ. Shashi tharoor ಅವರು ಒಟ್ಟಿಗೆ ಫ್ಲೈಟಲ್ಲಿ ಇರ್ತಾರೆ. ಆಗ ಜೈ ಪಾಂಡಾ ಟ್ವೀಟ್ ಮಾಡ್ಕೊಂಡಿದ್ದಾರೆ, ನಾವಿಬ್ರು ಫ್ರೆಂಡ್ಸ್ ಇದ್ದೀವಿ ಮತ್ತು ಒಂದೇ ದಿಕ್ಕಿನಲ್ಲಿ ಸಾಗ್ತಾ ಇದ್ದೀವಿ ಕೊನೆಗೂ ಅನ್ನೋದು ಖುಷಿ ಅನ್ನೋ ಥರ ಅವರು ಫ್ಲೈಟಲ್ಲಿ ಒಟ್ಟಿಗೆ ಪ್ರಯಾಣ ಮಾಡ್ತಿರೋದನ್ನು ಬಣ್ಣಿಸಿ ಟ್ವೀಟ್ ಮಾಡಿರ್ತಾರೆ. ಅದಕ್ಕೆ Shashi tharoor ಅವರು ನಾನು ಜಸ್ಟ್ ಅಲ್ಲಿಗೆ ಹೋಗ್ತಿದ್ದೀನಿ ಅಷ್ಟೇ, ನಾಳೆಗೆ ವಾಪಸ್ ಬರ್ತೀನಿ ಅಂತ ಕ್ಲಾರಿಫಿಕೇಶನ್ ಟ್ವೀಟು ಮಾಡಿದ್ರು. ಆದರೂ ಕೂಡ ಈಗ ಕುತೂಹಲ ಮನೆ ಮಾಡಿರೋದು, ಯಾಕಂದರೆ ಆ ರೀತಿ ಒಟ್ಟಿಗೆ ಪ್ರಯಾಣ ಮಾಡ್ತಿದ್ದಾಗ ಜೈ ಪಾಂಡ ಒಂದೇ ದಿಕ್ಕಿನಲ್ಲಿ ಅಂತ ಪದ ಪ್ರಯೋಗ ಮಾಡಿ ಟ್ವೀಟ್ ಮಾಡೋದಕ್ಕೆ Shashi tharoor ಅವರು ಒಪ್ಕೊಂಡ್ರೆ ಅದೇ ಸಮಯದಲ್ಲಿ ಟ್ವೀಟ್ ಆಗುತ್ತೆ ಮತ್ತು ಆ ಚರ್ಚೆಗೆ ಕಾರಣ ಆಗುತ್ತೆ. ಇದು ಹೊರಗಡೆ ಇಷ್ಟು ಚರ್ಚೆ ಆಗುತ್ತೆ ಅಂತ ಗೊತ್ತಿದ್ದು ಕೂಡ ಬಿ ಜೆ ಪಿಯ ನಾಯಕ ನಾವು ಒಂದೇ ದಿಕ್ಕಿನಲ್ಲಿ ಪ್ರಯಾಣಿಸ್ತಿದ್ದೀವಿ ಅಂತ ಹೇಳ್ತಾರೆ ಅಂದರೆ ಸದ್ಯದಲ್ಲಿಯೇ Shashi tharoor bjp ಸೇರ್ಪಡೆ ಖಚಿತವಾಗೇ ಬಿಡ್ತಾ. ಆ ಹಿಂಟನ್ನು ಬೇಕಂತಲೇ Shashi tharoor bjp ನಾಯಕನ ಮೂಲಕ ಕೊಡಿಸಿದ್ರ ಅನ್ನೋದು ಕುತೂಹಲ.
ಈಗ ನೋಡಿ, ಮೊನ್ನೆ ಅಷ್ಟೇ ಏನು ಹೇಳಿದರು, ಎಗ್ ಆನ್ my face ಅಂತ ಹೇಳಿದರು. ಅಂದರೆ ರಷ್ಯಾ ಯುಕ್ರೇನ್ ಯುದ್ಧವನ್ನು ಸದ್ಯಕ್ಕಂತೂ ಈಗ ಒಂದು ತಿಂಗಳಿಗಂತೂ ಶಾಂತಿ ಮಾತುಕತೆ ಯಶಸ್ವಿಯಾಗಿದೆ. ಮುಂದೆ ಕೂಡ ಅದು ಹಾಗೆ ಸಾಗಬಹುದು, ಬಹುತೇಕ ಫುಲ್ ಸ್ಟಾಪ್ ಬಿದ್ದಂಗೆ ಕಾಣಿಸ್ತಾ ಇದೆ. ಇದರಲ್ಲಿ modi ಪಾತ್ರ ಅತಿ ದೊಡ್ಡದು ಅನ್ನೋದನ್ನು ಜಗತ್ತೇ ಒಪ್ಪಿಕೊಳ್ತಿದೆ. ಪುಟಿನ್ ಓಪನ್ ಆಗಿ modi ಮತ್ತು ಟ್ರಂಪ್ಗೆ thanks ಹೇಳಿದ್ದಾರೆ ಮತ್ತು ಯುಕ್ರೇನ್ನ ಪಕ್ಕದ ರಾಷ್ಟ್ರ ಪೋಲ್ಯಾಂಡ್ನ ಮಿನಿಸ್ಟರೇ ಓಪನ್ ಆಗಿ ಹೇಳಿದ್ದಾರೆ, ರಷ್ಯಾ ಅಣು ದಾಳಿ ಮಾಡೋದಕ್ಕೆ ರೆಡಿ ಆಗಿದ್ದಾಗ ಅದನ್ನು ತಡೆದಿದ್ದೇ modi, ಇಲ್ಲ ಜಗತ್ತು ಬೆಚ್ಚಿ ಬೀಳುವಂಥ ಒಂದು ಮಹಾ ಅನಾಹುತ ಕಾದಿತ್ತು, ಅದನ್ನು modi ಮಧ್ಯಪ್ರವೇಶ ಮಾಡಿ ತಕ್ಷಣಕ್ಕೆ ಫುಲ್ ಸ್ಟಾಪ್ ಹಾಕಿದ್ರು ಅಂತ ಓಪನ್ ಆಗಿ ಹೇಳಿದರು. ಸೊ ಈ ಒಂದು ದೊಡ್ಡ ಬೆಳವಣಿಗೆ ಇದು ಎರಡು ರಾಷ್ಟ್ರಗಳಿಗೆ ಸಂಬಂಧಪಟ್ಟದ್ದಲ್ಲ, ಇಡೀ ಜಗತ್ತಿನ ಸಪ್ಲೈ ಚೈನು, ಇಡೀ ಜಗತ್ತಿನಲ್ಲಿ ಆರ್ಥಿಕ ವ್ಯವಸ್ಥೆಯ ಮೇಲೆ ದೊಡ್ಡ ನೆಗೆಟಿವ್ ಎಫೆಕ್ಟ್ ಆಗಿರುವಂಥ ಈ ಯುದ್ಧವನ್ನು ನಿಲ್ಲಿಸೋದು, ಸಮಾಪ್ತಿ ಮಾಡೋದು ಬಹಳ ಪ್ರಮುಖ. ಹಾಗಾಗಿ ಇದರಲ್ಲಿ modi ಪಾತ್ರ ಅತಿ ದೊಡ್ಡದಿದೆ ಅನ್ನೋದು ಗ್ಲೋಬಲಿ modi ನಾಯಕತ್ವ, modi ಸಾಮರ್ಥ್ಯ, ವರ್ಚಸ್ಸಿಗೆ ಒಂದು ಗರಿಮೆಯಾಗಿದೆ ಅಲ್ವಾ. ಈ ಪ್ರಶ್ನೆಯನ್ನು Shashi tharoor ಅವ್ರ ಮುಂದೆ ಇಡ್ಲಾಗತ್ತೆ. ಭಾರತಕ್ಕಿದು ಬಹಳ ದೊಡ್ಡ ಸಂಭ್ರಮದ ಕ್ಷಣ ಅಲ್ವಾ ಅಂತ. ಹೌದು, ಖಂಡಿತ. ನಾನು ತಪ್ಪಾಗಿ ಮಾತಾಡಿದ್ದೆ ಕೆರ ಕೆಲವು ವರ್ಷಗಳ ಹಿಂದೆ ನಮ್ಮ ನಿಲುವಿನ ಬಗ್ಗೆ, ದೇಶದ ನಿಲುವು ರಷ್ಯಾ ಮತ್ತು ಯುಕ್ರೇನ್ ವಾರ್ಗೆ ಸಂಬಂಧಪಟ್ಟಂತೆ ನಾನು ನೆಗೆಟಿವ್ ಕಮೆಂಟ್ ಮಾಡಿದ್ದೆ. ಬಟ್ ಈಗ ಅರ್ಥ ಆಗ್ತಿದೆ ನನಗೆ, ನಮಗೆ ಎಂಥ ಪ್ರಧಾನಿ ಸಿಕ್ಕಿದ್ದಾರೆ ಅಂದರೆ ಯುಕ್ರೇನ್ ಅಧ್ಯಕ್ಷರನ್ನೂ ಕೂಡ ಜೊತೆ ಕೂರಿಸ್ಕೊಂಡು ಮಾತಾಡಿ, ಪುಟಿನ್ ಹೆಗಲ ಮೇಲೂ ಕೈ ಹಾಕ್ಕೊಂಡು ಮಾತಾಡುವಷ್ಟು, ಅಂದರೆ ಅಷ್ಟು ಆತ್ಮೀಯ ಆತ್ಮೀಯತೆ ಇರುವ, ಅಷ್ಟು ಚೆನ್ನಾಗಿ ಎರಡು ದೇಶಗಳ ಜೊತೆಯೂ ಕೂಡ ಬಾಂಧವ್ಯ ಹೊಂದಿರುವಂತಹ ಒಬ್ಬರು ಪ್ರಧಾನಿ ನಮ್ಮ ಜೊತೆಗಿದ್ದಾರೆ ಅನ್ನುವಂಥ ವಿಷಯ ನನಗೆ ಅರ್ಥ ಆಗಿದೆ ಅನ್ನುವ ಮೂಲಕ modi ಮತ್ತು ಬಿ ಜೆ ಪಿ ಸರ್ಕಾರದ ರಾಜತಾಂತ್ರಿಕ ವಿದೇಶಾಂಗ ನೀತಿ ಇದೆಲ್ಲದಕ್ಕೂ ಕೂಡ hundred marks out of out ಅನ್ನು ಕೊಟ್ಟರು Shashi tharoor ಅವರು. ಅದಕ್ಕಿಂತ ಮುಂಚೆ ಟ್ರಂಪ್ ಜೊತೆಗಿನ ಮೀಟಿಂಗನ್ನು ಅತ್ಯಂತ ಯಶಸ್ವಿ ಮೀಟಿಂಗ್ ಅಂತ ಬಣ್ಣಿಸಿದ್ರು. ಟ್ಯಾರಿಫ್ ಗಿರಿಫ್ ಏನೇ ಇರಬಹುದು, ಆದರೆ ಈ ಮೀಟಿಂಗ್ ಆಗದೇ ಇದ್ದಿದ್ರೆ ಪ್ರಹಾರವನ್ನೇ ನಡೆಸ್ತಿತ್ತೇನೋ ಅಮೆರಿಕ. ಬೇರೆ ದೇಶಗಳ ಮೇಲೆ ಹೆಂಗೆ ಹದಿನೈದು ಇಪ್ಪತ್ತೈದು ಅಂತ ತೆರಿಗೆಯನ್ನು ವಿಧಿಸೋದಕ್ಕೆ ಹೊರಟಿದೆ. ಮತ್ತು ಎರಡು ದೇಶಗಳ ಸಂಬಂಧ ಭಾರತಕ್ಕೆ ಅತ್ಯಂತ ಪ್ರಮುಖವಾದದ್ದು. ಅಮೆರಿಕ ಜೊತೆಗಿನ ಸ್ನೇಹ ಅತಿ ದೊಡ್ಡ ಮಾರ್ಕೆಟ್ ಆಗಿದೆ ಭಾರತಕ್ಕೆ. ಹಲವು ಕಾರಣಗಳಿಂದಾಗಿ ಭಾರತ ಅಮೆರಿಕ ಚೆನ್ನಾಗಿರೋದು ಇಂಪಾರ್ಟೆಂಟ್. ಹಾಗಾಗಿ ಈ ಮೀಟಿಂಗ್ ತುಂಬ ಯಶಸ್ವಿಯಾಗಿದೆ ಅಂತ ಬಣ್ಣಿಸಿದ್ರು. ಟ್ರಂಪ್ modiಯನ್ನ ತನಗಿಂತ ಒಳ್ಳೆ ನೆಗೋಷಿಯೇಟರ್ ಅಂತ ಹೇಳ್ತಾರೆ ಅಂದರೆ ಇದು ಸಣ್ಣ ವಿಷಯ ಅಲ್ಲ. ಭಾರತದ ನಾಯಕನಿಗೆ ಸಿಗ್ತಿರುವಂಥ ದೊಡ್ಡ ಅಪ್ರಿಷಿಯೇಷನ್ ಇದು. ಟ್ರಂಪ್ ಅಂತಹ ನಾಯಕ ಮತ್ತೊಬ್ಬರನ್ನ ಹೊಗಳೋದು ಅಂದರೆ ಸಣ್ಣ ವಿಷಯ ಅಲ್ಲ ಅಂತ ಹೇಳೋ ಮೂಲಕ ಅಲ್ಲೂ modiಗೆ ಫುಲ್ ಮಾರ್ಕ್ಸನ್ನು ಕೊಟ್ಟಿದ್ರು. ಸೊ ಇದೆಲ್ಲ ಯಾಕೆ ಆಗ್ತಾ ಇದೆ ಅನ್ನೋದೊಂದು ಚರ್ಚೆ ಶುರುವಾಗಿತ್ತು. ಬಿ ಜೆ ಪಿಯವರೆಲ್ಲ Shashi tharoor ಅವರನ್ನ ಬಣ್ಣಿಸಿದ್ರು, ಶಹಬಾಸ್ ಹೇಳಿದ್ರು ಮತ್ತು Rahul Gandhi ಕಣ್ಣು ಕೆಂಪಾಗಿತ್ತು. ಕೇರಳ ರಾಜಕಾರಣದಲ್ಲಿ ಬಿಜೆಪಿಗೆ ಬಹಳ ಉತ್ತಮವಾದ ಅವಕಾಶ ಇದೆ ಅಂತ ಅನಿಸ್ತಿದೆ. ನಿಧಾನಕ್ಕೆ ಹೆಜ್ಜೆಯನ್ನು ಇಡ್ತಿರೋ ಹೊತ್ತಲ್ಲಿ Shashi tharoor ಅಂತ ಲೀಡರ್ ಬಹಳ ದೊಡ್ಡ ಅಸೆಟ್ ಆಗಬಲ್ಲರು ಬಿಜೆಪಿಗೆ ಅಂತಾನೆ ಇದನ್ನು ವಿಶ್ಲೇಷಣೆ ಮಾಡಲಾಗ್ತಿದೆ. ಈ ಟ್ವೀಟ್ ಬರ್ತಾ ಇದ್ದ ಹಾಗೆ ಅಂಥದ್ದೇ ಕಮೆಂಟ್ಸು. congress ನಾಯಕರಾಗಿರೋ Shashi tharoor ಅವರು ವಿಶ್ವಸಂಸ್ಥೆಯಲ್ಲಿ ಕೆಲಸ ಮಾಡಿದವರು, ಬಹಳ ಒಳ್ಳೆ ಮಾತುಗಾರರು, ಮುತ್ಸದ್ದಿ, ಬಿಗ್ ಲೀಡರ್ ಇದ್ದಾರೆ ಅವರು. ಅವರ ಸಾಮರ್ಥ್ಯ ಬಿಜೆಪಿ ಜೊತೆಗೆ modi ಜೊತೆಗೆ ಸೇರ್ಕೊಂಡ್ರೆ ಕೇರಳದ ರಾಜಕಾರಣದಲ್ಲಿ ಬಹುದೊಡ್ಡ ಬದಲಾವಣೆ ಆಗುತ್ತೆ, ಬಿಜೆಪಿಗೆ ದೊಡ್ಡ ಬಲವೇ ಬರುತ್ತೆ ಅಂತಾನೆ ಈಗ ಚರ್ಚೆ ಶುರುವಾಗಿದ್ದು ಅದೇ ದಿಕ್ಕಿನಲ್ಲಿ ಬೆಳವಣಿಗೆ ಆಗ್ತಾ ಇದೆಯಾ. ಕಾಂಗ್ರೆಸ್ನಲ್ಲಿ ಇಷ್ಟು ದಿನ ಅತ್ಯಂತ ನಿಷ್ಠೆಯಿಂದ ಇದ್ದಂತಹ big leader Shashi Tharoor B J P ಸೇರೋದು ಖಚಿತವಾಯ್ತಾ ಅನ್ನುವಂತಹ ಸುಳಿವು ಕೊಡ್ತಿರುವಂತಹ ಡೆವಲಪ್ಮೆಂಟ್ ಇದು. ಮತ್ತೊಂದು ಆಘಾತ ಕಾದಿದೆಯಾ ಅಥವಾ Shashi tharoor ಹೋದ್ರೂ ಕೂಡ don't care ಅನ್ನೋ ಮನಸ್ಥಿತಿಯಲ್ಲಿ Rahul Gandhi ಅವರು ಇದ್ದಾರಾ? ಕಾದ್ ನೋಡಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.